ನಮಸ್ತೆ ಫ್ರೆಂಡ್ಸ್, ನಾನು ಮಧುರಾ. ನಮ್ಮಲ್ಲಿ ಜೋರಾದಂಥ ಮಳೆ ಕಡಿಮೆಯಾಗಿ ಈಗ ಎರಡು ದಿನ ಆಯಿತು. ಈಗ ನೀವು ಆಕಾಶ ನೋಡುವಾಗ ನೋಡ್ಬೋದು, ಸಂಜೆ ಹೊತ್ತಾಗಿದೆ. ಈಗ ಒಂದು ಸುಮಾರು ಆರು ಗಂಟೆ ಆಗ್ತಾ ಬಂತು. ಆಕಾಶದಲ್ಲಿ ಸ್ವಲ್ಪ ಸ್ವಲ್ಪ ಮೋಡ ಇದೆ. ನಾನು ಈ ಜೋರಾದ ಮಳೆಗೆ ನನ್ನ ಗಿಡಗಳ ಅವಸ್ಥೆ ಹೇಗಾಗಿದೆ ಅನ್ನೋದನ್ನು ತೋರಿಸ್ತಾ ಇದ್ದೇನೆ. ಇದು ಸೇವಂತಿಗೆ ಗಿಡ. ಮಳೆ ಇರುವ ಕಾರಣ ಇದರ ಹತ್ತಿರಕ್ಕೆ ಹೋಗ್ಲಿಕ್ಕಾಗದೇ ಇದ್ದ ಕಾರಣ ಇದರ ಎಲೆಗಳನ್ನೆಲ್ಲ ಕೂಡ ಕಂಬಳಿ ಹುಳಗಳೆಲ್ಲ ತಿಂದು ಬಿಟ್ಟಿದೆ. ಕೇವಲ ಕಡ್ಡಿ ಮಾತ್ರ ಇದೆ ಕೆಲವು ಗಿಡದಲ್ಲಿ. ಇದರಲ್ಲೊಂದು ನಾಲ್ಕೈದು ಇದೆ ಎಲೆ. ಇದರಲ್ಲಿ ನೋಡಿ ಬರೇ ಕಡ್ಡಿ ಇದೆ. ಇದಿನ್ ಇದರಲ್ಲಿ ಇನ್ನೂ ಎಲೆಗಳು ಬಂದು ಆಗಬೇಕಷ್ಟೆ. ಈ ಥರ ಆಗೋದು ತುಂಬ ಸಾಮಾನ್ಯ ಗಿಡಗಳಿದ್ದಾಗ. ಆದ್ದರಿಂದ ಒಂದು ಎರಡರಿಂದ ಮೂರು ಗಿಡ ಒಂದು ವೆರೈಟಿದು ನಾನು ನೆಟ್ಕೊಳ್ತೇನೆ. ಇನ್ನೊಂದು ಗಿಡ ನಿಮಗೆ ತೋರಿಸ್ತಾ ಇರುವಂಥದ್ದು ಅಜೇಲಿಯಾ. ನೇರವಾಗಿ ಮಳೆ ನೀರು ಬೀಳದ ಜಾಗದಲ್ಲಿ ಇಟ್ಟದ್ದು. ಲಾಸ್ಟ್ ಇಯರ್ ತುಂಬ ಚೆನ್ನಾಗಿ ಬಂದಿತ್ತು, ಹೂ ಕೂಡ ಆಗಿತ್ತು. ಈ ಸಲ ಯಾಕೋ ಗೊತ್ತಿಲ್ಲ, ಸಡನ್ನಾಗಿ ನೋಡಿ ಕೊಂಬೆಗಳೆಲ್ಲ ಒಣಗಿ ಹೋಗಿ ಸತ್ತೇ ಹೋಗಿದೆ. ಒಂದು ಸ್ವಲ್ಪ ಹಸಿರು ಕಾಣ್ತಾ ಇದೆ ನಾನು ಮುರಿದು ನೋಡುವಾಗಂತ ಆಗ ಆದಾಗ. ಇಲ್ಲಿ ನೋಡಿ ತುದಿಯಲ್ಲಿ ಒಂದು ಸಣ್ಣ ಮೊಗ್ಗಿದೆ, ಹಾಗೆ ಬಿಡ್ತಾ ಇದ್ದೇನೆ ಗಿಡ. ಇನ್ನೊಂದು ದಾಸವಾಳ ಗಿಡ ಮಳೆಗಾಲದಲ್ಲಿ ಅತೀ ಹೆಚ್ಚು ಹುಳಗಳ ಬಾಧೆಗೆ ಒಳಗಾಗ್ತದೆ. ಇಲ್ಲಿ ನೋಡಿ ಎಲೆಗಳೆಲ್ಲ ಸುರುಳಿ ಸುರುಳಿಯಾಗಿ ಸುತ್ತಿಕೊಂಡ ಹಾಗಿದೆ ಅಲ್ವಾ. ಇದರ ಒಳಗೆ ಕಂಬಳಿ ಹುಳಗಳು ಅಥವಾ ಮೊಟ್ಟೆ ಇಟ್ಟಂಥದ್ದೆಲ್ಲ ಕೂಡ ಮರಿಯಾಗಿ ಅದರ ಒಳಗೆ ಹುಳ ಆಗಿರ್ತದೆ. ಇದಕ್ಕೆ ಆಗಾಗ ಇನ್ಸೆಕ್ಟಿಸೈಡ್ ನಾನು ಸ್ಪ್ರೇ ಮಾಡ್ತಾ ಇರ್ತೇನೆ ಐದಾರು ದಿನಕ್ಕೊಮ್ಮೆ. ಆದರೆ ಈಗ ಸ್ವಲ್ಪ ದಿನ ಆಯಿತು ಸ್ಪ್ರೇ ಮಾಡದೆ. ಆದ ಕಾರಣ ಹೆಚ್ಚಿನ ಎಲ್ಲ ನರ್ಸರಿಯಿಂದ ತಂದಂತಹ ದಾಸವಾಳ ಗಿಡದಲ್ಲಿ ಇದೇ ಸಮಸ್ಯೆ ನನಗೆ ಕಾಣ್ತಾ ಇದೆ. ಹೀಗೆ ಕ್ರಮೇಣ ಆಗಿ ಆಗಿ ನಾವಿದಕ್ಕೆ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡದೇ ಇದ್ದರೆ, ಇನ್ನೊಂದು ಗಿಡ ನೋಡಿ ತೋರಿಸ್ತಾ ಇದ್ದೇನಲ್ವ, ಇದರಲ್ಲೂ ಅಷ್ಟೇ ತುಂಬ ಎಲೆಗಳೆಲ್ಲ ಒಣಗಿ ಹೋಗಿದೆ. ಈ ಗಿಡ ಅಂತೂ ತುಂಬ ರೋಗ ಹಿಡಿದ ಹಾಗೆ ಆಗಿದೆ. ಇನ್ನಿದಕ್ಕೆ ಸ್ಪ್ರೇ ಮಾಡಿ ಸ್ವಲ್ಪ ದಿನ ಆದ ನಂತರ ಸರಿಯಾಗ್ತದೆ. ಇನ್ನು ನಿಮ್ಮಲ್ಲಿ ಯೂಫೋರ್ಬಿಯಾ ಗಿಡಗಳಂದರೆ ಕಳ್ಳಿ ಗಿಡಗಳಿದ್ದರೆ ಮಳೆಗಾಲದಲ್ಲಿ ಇದು ತುಂಬ ಕಾಮನ್ ಆಗಿ ನಮಗೆ ಕಾಣ್ತದೆ. ಇದರ ಗೆಲ್ಲುಗಳು ಕೊಳೆಯುತ್ತದೆ ಅಥವಾ ಪೂರ್ತಿಯಾದ ಗಿಡವೇ ಸತ್ತೋಗ್ತದೆ. ಈ ಗೆಲ್ಲು ಕೊಳೆಯುವುದಕ್ಕೆ ನಾವು ನೀರು ಇಲ್ಲದ ಜಾಗದಲ್ಲಿ, ಬೀಳದ ಜಾಗದಲ್ಲಿ ಇಟ್ಟಿದ್ದೇನೆ. ಆದರೂ ಕೂಡ ನೋಡಿ ಈ ಗಿಡ ಅಂತೂ ಫುಲ್ ಸತ್ತೋಗಿದೆ. ಇದು ದೊಡ್ಡ ದೊಡ್ಡ ಯುಫೋರ್ಬಿಯಾ. ಇದರ ಕಾಂಡ ಕೂಡ ನೋಡಿ ಕೊಳ್ತು ಹೋಗಿರುವಂಥದ್ದು ನೀವು ನೋಡ್ಬೋದು. ಎಲೆ ಕೂಡ ಒಣಗಿ ಹೋಗ್ತದೆ ನೀರು ಹಾಕದಿದ್ರೂ ಕೂಡ. ಹಾಗೆ ಸಕ್ಯುಲೆಂಟ್ಗಳಿಗೆ ನೋಡಿ ಇಲಿಗಳ ಬಾಧೆ. ಹೆಚ್ಚಿನ ಸಕ್ಯುಲೆಂಟ್ಗಳನ್ನು ಇಲಿ ಬಂದು ಕಟ್ ಕಟ್ ಮಾಡಿ ಹಾಕ್ತದೆ. ಅದು ತಿಂತದ ಏನೋ ಗೊತ್ತಾಗ್ತಿಲ್ಲ, ಆದರೆ ಇಲಿ ಕಟ್ ಮಾಡಿರುವುದನ್ನು ನೀವಿಲ್ಲಿ ನೋಡ್ಬೋದು. ಇನ್ನೊಂದು ಮಳೆಗಾಲ ಇಷ್ಟಪಡದೇ ಇರುವಂತಹ ಗಿಡದಲ್ಲಿ ಅಡೇನಿಯಂ ಕೂಡ ಒಂದು. ಇದರ ಸಾಕಷ್ಟು ಎಲೆಗಳು ಬಿದ್ದೋಗ್ತದೆ, ಹೂವಾಗುವುದು ಪೂರ್ತಿ ನಿಂತೋಗ್ತದೆ. ಇನ್ನು ಮಳೆ ಮುಗಿತಾ ಬರ್ತದಲ್ವ, ಆಗ ಇದಕ್ಕೆ ಸ್ವಲ್ಪ ಗೊಬ್ಬರ ಕೊಡ್ತೇನೆ. ಆಗ ಇದರಲ್ಲಿ ಮತ್ತೆ ಚಿಗುರು ಬಂದು ತುಂಬ ಹೂವಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕೆಲವು ಗಿಡದಲ್ಲಿ ತುಂಬ ಎಲೆಗಳಿದೆ, ಆದರೆ ಕೆಲವು ಗಿಡ ನೋಡಿ ಒಂದೇ ಒಂದು ಎಲೆ ಇಲ್ಲ, ಬರೇ ಕಾಂಡ ಮಾತ್ರ ಇದೆ. ಆದರೆ ಇದಕ್ಕೆ ಯಾವ ಕಾರಣಕ್ಕೂ ಹೆಚ್ಚು ನೀರು ಹಾಕಿದರೆ ಎಲೆಗಳು ಗಿಡ ಕೊಳ್ತು ಹೋಗ್ತದೆ. ಆದ್ದರಿಂದ ಇದಕ್ಕೆ ನೀರು ಹಾಕುವಾಗಿಲ್ಲ ನೋಡಿ. ವಾತಾವರಣದಲ್ಲಿರುವಂಥ ಮಾಯಿಶ್ಚರೇ ಸಾಕಾಗ್ತದೆ. ತುಂಬ ಅಪರೂಪಕ್ಕೆ ನೀರು ಹಾಕಿದರೆ ಸಾಕು.
ಇದರಲ್ಲಿ ತುಂಬ ಚೆನ್ನಾಗಿರುವಂಥದ್ದು ಲೋಕಲ್ ಗುಲಾಬಿ ಗಿಡಗಳು. ನೇರವಾಗಿ ಮಳೆಗೆ ಇಟ್ಟಿದ್ದೇನೆ ನಾನು. ಮಳೆ ಬರ್ತಾ ಇರುವಾಗಲೇ ಸ್ವಲ್ಪ ಎನ್ ಪಿ ಕೆ ಅಥವಾ ಗೊಬ್ಬರ ಹಾಕಿದಾಗ ಈ ರೀತಿಯಾಗಿ ಚಿಗುರು ಬಂದು ಕಂಟಿನ್ಯೂಸ್ ಆಗಿ ನಮಗೆ ಹೂ ಕೊಡ್ತಾ ಇದೆ. ಯಾಕಂದರೆ ಇದು ಪಕ್ಕ ಲೋಕಲ್ ಸ್ಟ್ರಾಂಗ್ ಗಿಡ ಅಲ್ವಾ, ಅದಕ್ಕೆ ಬೇಕಾಗಿ. ಈ ರೀತಿಯಾಗಿ ಕೆಲವು ಗಿಡಗಳನ್ನು ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಇನ್ನು ಕೆಲವು ತುಂಬ ಚೆನ್ನಾಗಿ ಬೆಳೀತಾ ಇದೆ, ಅದನ್ನು ನೀವು ಲಾಸ್ಟ್ ವಿಡಿಯೋಗಳಲ್ಲೆಲ್ಲ ನೋಡಿದ್ದೀರಿ. ನಿಮ್ಮಲ್ಲೂ ಕೂಡ ಗಾರ್ಡನಿಂಗಲ್ಲಿ ಮಳೆಗಾಲದಲ್ಲಿ ಆದ ಸಮಸ್ಯೆಯನ್ನು ಖಂಡಿತ ನೀವು ಹಂಚಿಕೊಳ್ಬೋದು.